ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಬಹುಜನ್ ಸಮಾಜ ಪಾರ್ಟಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರನ್ನ ಕೇಂದ್ರ ಸಚಿವ ಸಂಪುಟದಿಂದ ವಜಾ ಮಾಡಲು ಆಗ್ರಹಿಸಿ ಸಂಸತ್ ಅಧಿವೇಶನದಲ್ಲಿ ಭಾರತೀಯ ಸಂವಿಧಾನಕ್ಕೆ 75 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ನಡೆದಂತಹ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಾಗ ಕೇಂದ್ರ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಪದೇ ಪದೇ ಉಚ್ಚರಿಸುವ ಬದಲು ದೇವರನ್ನ ಸ್ಮರಿಸಿದ್ರೆ ಏಳೇಳು ಜನ್ಮಗಳ ಸ್ವರ್ಗ ದೊರೆಯುತ್ತೆ ಅಂತ ಮಾತನಾಡಿದ್ದಾರೆ. ಇದು ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದಂತಹ ಸಂವಿಧಾನದ ಮೇಲಿರುವ ಅಸಹನೀಯ ಪ್ರತೀಕವಾಗಿದೆ. ಸಾವಿರಾರು ವರ್ಷಗಳಿಂದ ಜಾತಿ ಆಧಾರದ ಮೇಲೆ ಈ ದೇಶದ ಬಹುಸಂಖ್ಯಾತರ ಎಸ್ಸಿ, ಎಸ್ಟಿ, ಒಬಿಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ವಿದ್ಯೆ, ಆಸ್ತಿ, ಅಧಿಕಾರಗಳನ್ನು ನಿರಾಕರಿಸಿಕೊಂಡು ಬಂದು ಮನುವಾದಿ ಮೇಲ್ಜಾತಿಗೆ ಸೇರಿದ ಅಮಿತ್ ಶಾ ಮತ್ತು ಅವರ ಬಿಜೆಪಿ ಪಕ್ಷ ಹಾಗೂ ಆರ್ಎಸ್ಎಸ್ನವರಿಗೆ ಸ್ವಾತಂತ್ರ್ಯ, ಸಮಾನತೆ ಆಶಯಗಳನ್ನು ಎಂದೂ ಕೂಡ ಒಪ್ಪಿಕೊಳ್ಳಲು ಹಾಗೂ ಸಹಿಸಿಕೊಳ್ಳಲು ಆಗೋದಿಲ್ಲ. ಆ ಕಾರಣಕ್ಕಾಗಿ ಅವಕಾಶ ಸಿಕ್ಕಿದಾಗಲೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ಹಾಗೂ ಕೇವಲವಾಗಿ ಅವಹೇಳನಕಾರಿಯಾಗಿ ಮಾತನಾಡೋದು ರೂಢಿಗತವಾಗಿ ಬಂದಿದೆ. ಇಂತಹ ಮನುವಾದಿ ಮತ್ತು ಜಾತಿವಾದಿ ವ್ಯಕ್ತಿಗಳು ಸಂವಿಧಾನದ ಆಧಾರದ ಮೇಲೆ ರಚನೆಯಾಗಿರುವಂತಹ ಸರ್ಕಾರದಲ್ಲಿ ಮಂತ್ರಿಯಾಗಿ ಮುಂದುವರಿಯಲು ಯಾವುದೇ ನೈತಿಕತೆ ಇಲ್ಲ. ಆದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧಿ ಮನಸ್ಥಿತಿ ಇರುವಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ತಕ್ಷಣ ಕೇಂದ್ರ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಬಹುಜನ್ ಸಮಾಜ ಪಾರ್ಟಿ ಆಗ್ರಹಿಸುತ್ತೆ. ಜ್ಞಾನೇಶ್ವರ್ ಸಿಂಗಾರಿ ರಾಜ್ಯ ಕಾರ್ಯದರ್ಶಿಗಳು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜ್ಞಾನೇಶ್ವರ್ ಸಿಂಗಾರಿ ರಾಜ್ಯ ಕಾರ್ಯದರ್ಶಿಗಳು, ಅಶೋಕ್ ಮಂಟಾಳ್ಕರ್ ರಾಜ್ಯ ಕಾರ್ಯದರ್ಶಿ, ಕಪಿಲ್ ಗೋಡ್ಬೋಲೆ ಜಿಲ್ಲಾಧ್ಯಕ್ಷರು, ಮಹೇಶ್ ಪುಲ್ಲಾ ಅಧ್ಯಕ್ಷರು ಬೀದರ್. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಜಿಂದಾಬಾದ್,
BSP ಜಿಂದಾಬಾದ್.
ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶೀರಾಮ್ ಅವರಿಗೆ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶೀರಾಮ್ ಅವರಿಗೆ
ಜಯವಾಗಲಿ. ಜಯವಾಗಲಿ.
बहन जी आप संघर्ष करो, बहन जी आप संघर्ष करो, वोट हमारा राज तुम्हारा,
हम तुम्हारे साथ हैं। हम तुम्हारे साथ हैं। नहीं चलेगा, नहीं चलेगा।
वोट हमारा राज तुम्हारा,
नहीं चलेगा, नहीं चलेगा।
जनगुंडों के छाती पर
बटन दबाए हाथी पर,
जनगुंडों के छाती पर
बटन दबाओ हाथी पर।
चलेगा हाथी उड़ेगा धूल,
ना रहेगा पंजा ना रहेगा फूल,
चलेगा हाथी उड़ेगा धूल,
ना रहेगा पंजा, ना रहेगा पंजा।
वोट से लेंगे सीएम पीएम,
आरक्षण
से लेंगे
वोट से लेंगे सीएम पीएम,
आरक्षण लेंगे एसडीएम।
जो भोजन की बात करेगा
वो दिल्ली पे राज करेगा।
ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳೇ, ರಾಷ್ಟ್ರಭವನ್ ನವದೆಹಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನದ ಕುರಿತು ಒಂದು ಎರಡು ದಿವಸ ಚರ್ಚೆ ಇತ್ತು. ಆ ಚರ್ಚೆಯಲ್ಲಿ ಪರಂ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಫ್ಯಾಷನ್ ಆಗಿದೆ ಅಂತ ಹೇಳ್ಕೊಂಡು, ಯಾರಾದರೂ ದೇವರಿಗೆ ಪೂಜೆ ಮಾಡಿದ್ರೆ, ಆ ನೆನೆಸಿದ್ರೆ 7 ಜನ್ಮಕ್ಕೆ ಸ್ವರ್ಗ ಸಿಗ್ತದೆ ಅಂತ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಬಹುಜನ ಸಮಾಜ ಪಕ್ಷದಿಂದ ತೀವ್ರವಾಗಿ ಇಡೀ ರಾಷ್ಟ್ರಾದ್ಯಂತ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಪರಮಾದರಣಿ ಬಹನ್ ಕುಮಾರಿ ಮಾಯಾವತಿಜಿ ಅವರು ಈ ದೇಶದಲ್ಲಿ ಏಕೈಕ ವ್ಯಕ್ತಿ ಯಾರಾದ್ರೂ ಇದಾರೆ ಅಂದ್ರೆ, ಬಾಬಾ ಸಾಹೇಬ್ರ ಬಗ್ಗೆ ಚಿಂತನ ಮಂಥನ ಯಾರಾದ್ರೂ ಮಾಡ್ತಾರೆ ಅಂದ್ರೆ ಅಕ್ಕ ಮಾಯಾವತಿ ಅವ್ರು ಮಾಡ್ತಾರೆ. ಅದಕ್ಕಾಗಿ ಈ ದೇಶದಲ್ಲಿ ಬಾಬಾ ಸಾಹೇಬ್ರ ಐಡಿಯಾಲಜಿ ಮೇಲೆ ಇರ್ತಕ್ಕಂಥ ಒಂದು ಬಹುಜನ ಸಮಾಜ ಪಕ್ಷ ಇದೆ. ತಾವು ಅರ್ಥ ಮಾಡ್ಕೋಬೇಕು ಅಮಿತ್ ಶಾ ಅವರೇ, ನೀವು ಒಂದು ಕೇಂದ್ರದ ಗೃಹ ಸಚಿವರಾಗಿ ಈ ರೀತಿ ಹೇಳಿಕೆ ನೀಡ್ತಾ ಇರೋದು ಸರಿಯಲ್ಲ. ಯಾಕಂದ್ರೆ ಒಂದು ಕಾನೂನಾತ್ಮಕ ಸ್ಥಳದಲ್ಲಿ ಕುಂತ್ಕೊಂಡು ಕಾನೂನು ವಿರುದ್ಧವಾಗಿ ಮಾತಾಡೋದು ನಿಮ್ಮ ಆ ಸ್ಥಾನಕ್ಕೆ ಶೋಭೆ ಬರಲ್ಲ. ನಿಮಗೆ ಏನಾದ್ರೆ ದೇವರ ದಿಂಡ್ರ ಬಗ್ಗೆ ಅಷ್ಟೊಂದು ಚಿಂತನ ಮಂಥನ ನಿಮಗಿದ್ರೆ ಅಲ್ಲಿಂದ ಮಂತ್ರಿ ಸ್ಥಾನ ರಾಜೀನಾಮೆ ಕೊಟ್ಟು ಯಾವ್ದಾರ ಗುಡಿದ ಪೂಜಾರಿ ಆಗ್ರಿ, ನಿಮ್ಗೆ ಬೇಡ ಅಂತ ನಾವು ಹೇಳಲ್ಲ. ಪೂಜಾರಿ ಆಗುವಂತ ಲೈಕ್ ನಿಮ್ಮ ಮಾತಿದೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಅಕ್ಕ ಮಾಯಾವತಿ ಅವರದ ವಿಚಾರಗಳನ್ನು ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳುತ್ತಾ, ಒಂದು ವೇಳೆ ಅಮಿತ್ ಶಾ ಅವರು ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ಲಿಲ್ಲ ಅಂತಂದ್ರೆ ಇಡೀ ರಾಷ್ಟ್ರಾದ್ಯಂತ ಮತ್ತೊಮ್ಮೆ ಬಂದ್ ಕರೆಯನ್ನು ಅಕ್ಕ ಮಾಯಾವತಿ ಅವರು ನಮಗೆ ಆದೇಶಿಸ್ತಾರೆ ಅಂತಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನೀವು ಮಾತಾಡ್ತೀರಾ.
जिंदाबाद, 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 जिंदाबाद।